ಸ್ವಲ್ಪ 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 ಇರಿ. ಯಾಕೆ ಒಪ್ಪೋದಿಲ್ಲ?
ದೊಡ್ಡ ಮನೆ ಸ್ಕೂಲ್ ಕೊಟ್ಬಿಟ್ರಿ, ಈ ಮನೆ ಪಂಚಾಯತ್ ಕೊಟ್ಬಿಟ್ರಿ, ಉಳಿದಿರೋ ಬಂಗಾರದಂತ ಜಮೀನ್ ನಮಗ್ ಕೊಟ್ಬಿಟ್ಟು ನೀವೇನ್ ಮಾಡ್ತೀರಾ?
ನನಗೇನ್ರಯ್ಯ ಕಮ್ಮಿ? ಲಾಯರ್ ಉದ್ಯೋಗ ಇಲ್ವಾ?
ಅದೆಲ್ಲ ಆಗಕ್ಕಿಲ್ಲ, ಜಮೀನ್ ನಿಮ್ದೇ ಆಗಿರ್ಬೇಕು, ನಾವು ಕೆಲಸ ಮಾಡ್ತೀವಿ.
ಎಲ್ಲಾ ರೈತರು ಭೂ ಸುಧಾರಣೆಯ ಕಾನೂನಿನ ಪ್ರಕಾರ ಗೇಣಿದಾರನ ಹಕ್ಕನ್ನು ಪಡೆಯುವುದಕ್ಕೆ ಫಾರಂ ನಂಬರ್ 7 ಭರ್ತಿ ಮಾಡ್ತಿರುವಾಗ ಕೊಡೋ ಜಮೀನನ್ನು ಬೇಡ ಅಂತಿದ್ದೀರಲ್ಲ.
ಚೆನ್ನಾಗಿದೆ ಸ್ವಾಮಿ, ಎಲ್ಲ ನಾವು ಕಿತ್ಕೊಂಡು ದಣಿನ ದೇಶಾಂತರ ಓಡಿಸುಂತೀರಾ?
ಬೀರನ್ ಮಾತು ನಿಜನೇ ಅವ್ವ. ದಣಿಯವ್ರಿಗೆ ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳಿ. ಎಲ್ಲ ಕೊಟ್ಟು ಬರ್ಕೈ ಆದ್ರೆ ಮುಂದೆ ನಿಮ್ ಮಕ್ಕಳ ಜೊತೆ ಏನ?
ಸರಿ ಸರಿ, ಸುಂಕದವನ್ ಮುಂದೆ ಸುಗುದುಕ್ಕ ಹೇಳಿದಾಗ ನೀನ್ ಇವಳ ಹತ್ರ ಹೇಳ್ತಾ ಇದೀಯಲ್ಲ ದೊಡ್ಡಯ್ಯ. ಇರೋ ಆಸ್ತಿನೆಲ್ಲ ಇವ್ರುಗಳಿಗೆಲ್ಲ ಹಂಚಿಬಿಡ್ತೀನಿ ಅಂತ ಮಾತು ಕೊಟ್ಟ ಮೇಲೆ ಇವಳು ನನ್ನ ಮದುವೆ ಮಾಡ್ಕೊಳ್ಳೋಕೆ ಒಪ್ಪಿದ್ದು ಅಲ್ಲ ಅಂತೀಯ? ಅಪ್ಪ ಅಣ್ಣ, ಸುಮ್ಮನೆ ಹಠ ಮಾಡಿದೆ, ತಗೊಳ್ರಪ್ಪ ಪತ್ರನ.
ಬುದ್ಧಿ, ಜಮೀನ್ ನಿಮ್ಮ ಹೆಸರಲ್ಲಿ ಇರ್ಲಿ, ನಾವು ದುಡಿತೀವಿ. ಬಂದ್ ಬೆಳೆನ ಅದ್ಯಾಕೆ ಭಾಗ ಮಾಡ್ಕೊಡ್ಬೇಕು, ನೀವೇ ಕೊಟ್ಬಿಡಿ. ಏನ್ರಪ್ಪ?
ಒಂದು ಸಣ್ಣ ಬದಲಾವಣೆ. ಈಗ ನೀವೆಲ್ಲ ಬೇರೆ ಬೇರೆಯಾಗಿ ಭೂಮಿನ ಭಾಗ ಮಾಡ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದೀರಿ. ಇನ್ಮೇಲೆ ಹಾಗೆ ಮಾಡದೆ ಎಲ್ಲರೂ ಒಂದಾಗಿ ಸಾಮೂಹಿಕವಾಗಿ ಸಾಗುವಳಿ ಮಾಡಿ ಬಂದ ಬೆಳೆನ ಎಲ್ಲರೂ ಸಮನಾಗಿ ಹಂಚ್ಕೋಬೇಕು.
ನಿಮ್ಗೆ
ನೀವೆಲ್ಲ ಎಷ್ಟು ತಗೋತೀರೋ ನಮಗೂ ಅಷ್ಟೇ ಕೊಡಿ ಸಾಕು.
ಹೌದು ಹೌದು, ಇನ್ನು ಈ ವಿಷಯದಲ್ಲಿ ಯಾರೂ ಚರ್ಚೆ ಮಾಡ್ಬೇಕಾಗಿಲ್ಲ. ಅವರು ಹೇಳಿದ್ದೇ ಕಡೆ ತೀರ್ಮಾನ. ರಾಜ, ತಗೋಪ ಪತ್ರ.
ತಮ್ಮ ಹತ್ರನೇ ಇರ್ಲಿ ಬುದ್ಧಿ.
ನೋಡ್ದ್ಯಾ?
ಅಯ್ಯೋ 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 ಅಯ್ಯೋ, ಪಾಪಿಷ್ಟ, ಪರಮ ಪಾಪಿಷ್ಟ. ಅಲ್ಲ, ಅಪ್ಪ ಕಷ್ಟಪಟ್ಟು ರೂಢಿಸಿದ ಆಸ್ತಿನ ಪರಪಾಲ್ ಮಾಡ್ತಾರ, ಅವನಿಗೆಲ್ಲೋ ತಲೆ ಕೆಟ್ಟೋಗಿದೆ.
ನಿಮ್ ಸೋದರಳಿಯ ಮಹಾತ್ಮ ಗಾಂಧಿ ಆಗ್ಬೇಕು ಅಂತ ಒದ್ದಾಡ್ತಿದ್ದಾರೆ.
ಆಗ್ಲಿ ಆಗ್ಲಿ, ನಾನೇ ಒಂದು ದಿನ ಗೋಡ್ಸೆ ಆಗಿ ಅವನ್ನ ಡಮಾರ್ ಅನ್ನಿಸ್ಬಿಡ್ತೀನಿ.
ಅನ್ನಿಸ್ತಿರೋ ಬಿಡ್ತಿರೋ, ಅವನು ಬದುಕಿರುವಾಗ್ಲೇ ನಿಮ್ಮನ್ನ ಜೀವ ಸಮಾಧಿ ಮಾಡ್ಬಿಟ್ಟ.
ಹೊಟ್ಟೆ ಉರಿತಾ ಇದೆ ಕಣೋ ವಾಸುದೇವರಾಯ. ಮನೆಗೋಗಿ ಮಗಳ ಮುಖ ನೋಡಿದ್ರೆ ಕರಳು ಕತ್ತರಿಸೋಗುತ್ತೆ.
ಹಾಗೆಂತ ಸುಮ್ಮನಿದ್ರಿ ಹಾಗೆ? ನಿಮ್ ಮಗಳೇನು ಕುರುಡಿನ ಕುಂಟಿನ? ಅವನಿಗಿಂತ ಒಳ್ಳೆ ಗಂಡು ನೋಡಿ ಮದುವೆ ಮಾಡಿ
ಅಂತ ಗಂಡು ಸಿಕ್ಕಬೇಕಲ್ಲಪ್ಪ.
ನಾನು ಗೊತ್ತು ನೀವು ಹಿಂಗೆ ಹೇಳ್ತೀರಾ ಅಂತ. ನಾನು ಅದನ್ನ ಹೇಳೋಕೆ ಇಲ್ಲಿಗೆ ಬಂದಿದ್ದು. ನಿಮ್ ಪ್ರಗತಿಪುರಕ್ಕೆ ಸರ್ಕಾರಿ ಅಧಿಕಾರಿಯಾಗಿ ಬಂದಿರೋ ಪವನ್ ಕುಮಾರ್ ಅವರು ನಿಮ್ಮವರೇ. ಅವ್ರಿಗಿನ್ನೂ ಮದುವೆ ಆಗಿಲ್ಲ. ಅವ್ರ ತಂದೆ ಲಕ್ಷ್ಮೀಪತಿ ನಿಮ್ ಕಾರ್ಮಿಕ. ನೀವು ಮನಸ್ಸು ಮಾಡಿದ್ರೆ, ಜಾಣತನದಿಂದ ಬುದ್ಧಿ ಉಪಯೋಗಿಸಿದ್ರೆ ಸಂಬಂಧ ಸೊಗಸಾಗಿರುತ್ತೆ.
ಹೌದಾ? ಇದು 1 ಲಕ್ಷ. ಲಕ್ಷ್ಮಯ್ಯನವರೇ, ಹುಡುಗನಿಗೆ ಎಷ್ಟೋ ಕಷ್ಟಪಟ್ಟು ಓದ್ಸಿದ್ದೀರಾ, ಉದ್ಯೋಗ ಕೊಡ್ಸಿದ್ದೀರಾ, ಇದು ನಿಮಗೆ ಯಾವ ಮಹಾ. ಆದ್ರೂ ಈ 1 ಲಕ್ಷನ ಬರೀ ವರೋಪಚಾರಕ್ಕೆ ತಿಳ್ಕೊಳ್ಳಿ. ನೋಡಿಪ್ಪ, ನೀವು ನಮ್ ಬೀಗರಾದ ಮೇಲೆ ನಿಮಗಿರೋ ಇಬ್ರು ಹೆಣ್ಣು ಮಕ್ಕಳು ಮದುವೆ ಖರ್ಚನ್ನು ನಾನೇ ವಹಿಸ್ಕೋತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಲಕ್ಷ್ಮಯ್ಯನವರೇ, ನನಗಿರೋಳು ಒಬ್ಳೇ ಮಗಳು. ನನಗಿರೋ ಸಕ್ಕರೆ ಕಾರ್ಖಾನೆ, ಹಾಲಿನ ಡೈರಿ, ನನ್ನ ಹತ್ರ ಇರೋ ದುಡ್ಡು ಕಾಸು, ಒಡವೆ ವಸ್ತು ಸಂಪತ್ತು ಎಲ್ಲ ನಾಳೆ ಅಳಿನಾದವನಿಗೆ ಸೇರೋದು. ಯೋಚನೆ ಮಾಡಿ.
ನೀವಿಷ್ಟೆಲ್ಲ ಹೇಳಿದ ಮೇಲೆ ನಾನು ಇನ್ನೇನ್ ಮಾತಾಡೋಕ್ಕಾಗುತ್ತೆ? ಯಾವುದಕ್ಕೂ ನಮ್ಮ ಹುಡುಗ ಹುಡುಗಿನ ಒಂದ್ಸಲ ನೋಡಿ ಹ್ಞೂ ಅಂದ್ರೆ ಮುಗೀತು, ನಮ್ದೇನೂ ಅಭ್ಯಂತರ ಇಲ್ಲ.
ನಿಮ್ಮ ಮಗನ್ ಒಪ್ಸೋ ಹೊಣೆ ನಂದು. ಇದನ್ನ ಇಟ್ಕೊಳ್ಳಿ.
ಸುಧಾ, ಸುಧಾ,
ಏನ್ರಿ ಬಂದೆ.
ಇಲ್ಲಿ ನೋಡಿದ್ಯಾ ಸರಳ ಅವಳ ಗಂಡನ್ನ?
ಪರವಾಗಿಲ್ವೇ, ಒಳ್ಳೆ ಕಡೆ ಸಂಬಂಧನೇ ಹುಡುಕ್ ಮಾಡಿದ್ದಾರೆ.
ಮತ್ತೆ ಕಾಳಿಂಗರಾಯನ್ ಕೈವಾಡ ಅಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟೆ?
8ನೇ ತಾರೀಕೆ ಮದ್ವೆ ಅಂದ್ಮೇಲೆ ನಾವು 2 ದಿವಸ ಮುಂಚೆನೆ ಪ್ರಗತಿಪುರಕ್ಕೆ ಹೋಗ್ಬೇಕಾಗತ್ತೆ.
ಪ್ರಗತಿಪುರಕ್ಕ ಮದುವೆಗೆ ನಾವು ಹೋಗ್ಬೇಕಾ?
ಏನ್ರಿ ಹಾಗೆ ಹೇಳ್ತೀರಾ? ಸರಳ ನಿಮ್ಮ ಮಾವನ್ ಮಗಳಲ್ವಾ?
ಇರಬಹುದೇ? ಅದಕ್ಕೋಸ್ಕರ ನಮ್ಮನೆ ಬಂಡೆ ಅಂತ ತಲೆ ಡಿಕ್ಕಿ ಹೊಡೆಯೋದಕ್ಕಾಗುತ್ತಾ? ನಮ್ಮ ಮಾವ ಇದ್ದಾನಲ್ಲ ಕಾಳಿಂಗ, ಅವನ ಮಹಾ ಕೆಟ್ಟ ಹುಳ. ಮದುವೆ ಮನೇಲಿ ನಮ್ಮಿಬ್ರಿಗೂ ಅವಮಾನ ಮಾಡೋದು ಕೂಡ ಹೇಸವನಲ್ಲ.
ಹಾಗಾದ್ರೆ ಏನ್ ಮಾಡೋದು?
ಏನ್ ಮಾಡೋದಂಥದ್ದು? ಒಂದು ಪ್ರೆಸೆಂಟೇಶನ್ ತೆಗೆದು ಕಳಿಸ್ಬಿಡೋದಷ್ಟೇ.
ನಮಸ್ಕಾರ.
ನಮಸ್ಕಾರ.
ಇಲ್ಲಿ ನೋಡಿ, ಊಟ ಮಾಡ್ಕೊಂಡು ಹೋಗ್ಬೇಕು.
ಕೊಡಿ. ನಮಸ್ಕಾರ.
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 ಹಾಲು ಕೊಡಿ. ನಮಸ್ಕಾರ.
ನಮಸ್ಕಾರ.
ಎಲ್ಲಿ ಸಾಗರ್ ಕಾಣಿಸ್ತಾ ಇಲ್ವಲ್ಲ?
ಅವನಿಗೆ ಮದುವೆಗೆ ಬರೋಕ್ ಮುಖ ಎಲ್ಲಿದೆ? ಮಗಳನ್ನ ಮದುವೆ ಮಾಡ್ಕೊಡಿ ಅಂತ ಹಲ್ಲಲ್ಲಿ ಗಿಂಜಿದ. ಇಂಥ ದೊಡ್ಡ ಆಫೀಸರ್ ಅಳಿಯಂದ್ರೆ ಸಿಕ್ಕಿರೋವಾಗ ಅವನಿಗೆ ಹೇಗೆ ಹೆಣ್ ಕೊಡಕ್ಕಾಗುತ್ತೆ? ಆ ಕೋಪಕ್ಕೆ ಅವನು ಇಲ್ಲಿ ಬಂದಿಲ್ಲ ಅಂತ ಮಾಡಿ.
ನನ್ಗೆ ಗೊತ್ತು ಇದೇ ಇರುತ್ತೆ ಅಂತ. ಅಮ್ಮ ನೆಕ್ಲೆಸ್ಸು.
ಚೆನ್ನಾಗಿದೆ.
ಡ್ಯಾಡಿ, ಈ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ.
ಅದೃಷ್ಟವಂತೆ ಅಮ್ಮ ನೀನು.
ಯಜಮಾನ್ರೆ, 6 ಬೆಳ್ಳಿ ಲೋಟ ನಾನು ಫ್ಯಾಕ್ಟರಿ ಮ್ಯಾನೇಜರ್ ಕೊಟ್ಟಿದ್ದಾರೆ. ಓ ಯಜಮಾನ್ರೆ, ಯಜಮಾನ್ರೆ, ನಿಮ್ ಸೋದರಿಯ ಸಾಗರ್ ಕೊಟ್ಟಿದ್ದಾರೆ.
ನಮ್ಮ ಮ್ಯಾನೇಜರ್ದು.
ಏ ಇಲ್ಲಿ ಕೊಡು. ಡ್ಯಾಡಿ ನೋಡು, ಸಾಗರ್ ಕೊಟ್ಟಿದಂತೆ.
ಬಾಳು ಬಂಗಾರವಾಗಲಿ. ನನ್ನ ಮಗಳ ಬಾಳು ಬಂಗಾರನೇ ಕಣ ಆಗೋದು. ನಿನ್ನ ಬಾಳು ಏನಾಗುತ್ತೆ ನೋಡ್ಕೊಳ್ಳಲ್ಲ ಸ್ಕೌಂಡ್ರಲ್. ಅಮ್ಮ ಸೀಮೆಎಣ್ಣೆ ತಗೊಂಡ್ ಬರ್ತೀನಿ, ತಕೊಂಡ್ ಬಾ ಹೋಗಿ ಹೇಳ್ತೀನಿ.
ಯಾಕೆ ಸ್ವಾಮಿ?
ಕಾಮನಬ್ಬ ಮಾಡೋಕೋಲ.
ಯಾಕೆ, ಏನಾಯ್ತು?
ಬನ್ನಿ, ನಾನು ಹೇಳ್ತೀನಿ, ಬನ್ನಿ.
ಲೋ ವಾಸ್ತವ, ಇದ್ರ ಬೂದಿನ ಪೊಟ್ಟ ಕಟ್ಟಿ ಆ ಸ್ಕೌಂಡ್ರಲ್ಲಿ ಕಳ್ಸು.
ಏನಾಯ್ತು ಸರಳ? ಇಂಥ ಶುಭ ಸಂದರ್ಭದಲ್ಲಿ ಕಣ್ಣೀರು ಹಾಕ್ತಿದ್ಯಲ್ಲ?
ಆ ಸೀರೆ ನಮ್ ಸೋದರತೆ ಮಗ ಸಾಗರ್ ಕಳ್ಸಿದ್ದು.
ಯಾರು ಆ ಬೆಂಗಳೂರಿನಲ್ಲಿ ಲಾಯರ್ ಆಗಿದ್ದಾರಂತಲ್ಲ, ಅವರೇ ತಾನೆ?
ಹೌದು, ಆ ಪಾಪಿನೇ.
ಯಾಕೆ ಸರಳ ಆಗಂತ್ಯ?
ಅವನ್ ಎಂಥವನು ಅಂತ ನಿಮಗ್ ಗೊತ್ತಿಲ್ಲ ರೀ. ನಾನು ಅವನು ಜೊತೆಯಾಗಿ ಬೆಳೆದವರು. ನಮ್ ತಂದೆನೆ ಅವನ ಆಸ್ತಿನ ಉಳಿಸಿದ್ದು ಬೆಳೆಸಿದ್ದು. ನಮ್ಮ ಸೋದರತೆ ಮಗನಾದ್ರೂ ನನ್ನ ಸ್ವಂತ ಅಣ್ಣ ಅಂತ ತಿಳ್ಕೊಂಡಿದ್ದೆ, ದೇವ್ರಂಥವನು ಅಂತ ನಂಬಿದ್ದೆ.
ಆಮೇಲೆ ಏನಾಯ್ತು ಸರಳ?
ಅವನು ನನ್ನ ಮದ್ವೆ ಮಾಡ್ಕೋಬೇಕು ಅಂತ ನೋಡ್ದ. ಅವನು ಗುಣ ನೋಡಿದ್ ನಮ್ ತಂದೆ ಈ ಸಂಬಂಧಕ್ಕೆ ಒಪ್ಲಿಲ್ಲ. ಅದಕ್ಕೆ ಅವನು ನನ್ನ ಬಲಾತ್ಕಾರ ಮಾಡಿ ಕೆಡ್ಸೋದಕ್ ಪ್ರಯತ್ನ ಪಟ್ಟ. ದೇವ್ರ ದಯೆ ಹೇಗೋ ಪಾರಾದೆ.
ಸ್ಕೌಂಡ್ರಲ್.
ಆ ದ್ವೇಷಕ್ಕೆ ನಮಗ್ ಸೇರ್ಬೇಕಾದ ಆಸ್ತಿನೆಲ್ಲ ಮೋಸದಿಂದ ನುಂಗ್ದ, ನಮ್ ಜಮೀನೆಲ್ಲ ಲಪ್ಟಾಯಿಸ್ದ. ಉಳೋರ್ಗೆ ನೆಲ ಅಂತ ಹೇಳಿ ರೈತರಿಗೆ ಕೊಟ್ಟ ಹಾಗೆ ಮಾಡ್ದ. ಅಷ್ಟೇನಾ? ನನ್ ಯಾರೇ ಮದ್ವೆ ಮಾಡ್ಕೊಂಡ್ರು ಅವ್ರನ್ನ ಬೀದಿ ಬಿಖಾರಿ ಮಾಡ್ದೆ ಹೋದ್ರೆ ನನ್ನ ಹೆಸರು ಸಾಗರೇ ಅಲ್ಲ ಅಂತ ಪ್ರತಿಜ್ಞೆ ಮಾಡಿದಾನೆ ರೀ.
ಆ ಸಾಗರ್ ಅಂತ ದುಷ್ಟನ?
ಬರೀ ದುಷ್ಟ ಅಲ್ರಪ್ಪ, ವಿಷಸರ್ಪ, ಕಾರ್ಕೋಟಕ. ಅಳಿಯಂದ್ರೆ ನೀವು ಧರ್ಮರಾಯ ಆದ್ರೆ ಆ ಚಂಡಾಲ ದುರ್ಯೋಧನ ಪ್ಲಕ್ಷಕುನಿ. ನೋಡಿ, ನೀವು ಆದಷ್ಟು ಬೇಗ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಅವನ್ನ ನಿರ್ನಾಮ ಮಾಡ್ಬಿಡ್ಬೇಕು.
ನೀವೇನು ಯೋಚನೆ ಮಾಡಬೇಡಿ ಮಾವ, ಇನ್ಮೇಲೆ ಅದೇ ನನ್ನ ಗುರಿ. ಅಳ್ಬೇಡ ಸರಳ, ನಿನ್ನ ಕಣ್ಣಲ್ಲಿ ನೀರು ಬರೋ ಹಾಗೆ ಮಾಡ್ದ, ಸಾಗರ್ ಕಣ್ಣಲ್ಲಿ ರಕ್ತ ಬರೋ ಹಾಗೆ ಮಾಡದೆ ಹೋದ್ರೆ ನನ್ನ ಹೆಸರು ಪವನ್ ಕುಮಾರೇ ಅಲ್ಲ.
ಸರ್, ಸರ್,
ಯಾರಪ್ಪ?
ಕಾಳಿಂಗರಾಯ್ ಕೊಟ್ಬಾ ಅಂದ್ರು ಸರ್.
ಓಹೋ,
ಬರ್ತೀನಿ.
ಒಳ್ಳೇದಪ್ಪ. ಸುಧಾ,
ಬಂದೆ.
ಇಲ್ಲಿ ನೋಡಿದ್ಯಾ, ನಮ್ಮ ಮಾವ ಕಾಳಿಗೆ ಏನೋ ಕಳಿಸಿದಾನೆ
ಹೌದಾ? ನಾವು ಮದ್ವೆಗೆ ಹೋಗ್ಲಿಲ್ವಲ್ಲ, ಏನಾದ್ರೂ ಹುಡುಗರೆ ಕಳ್ಸಿರ್ಬೋದು.
ಅಂತೂ ನಮ್ಮನ್ನ ಮರೆತಿಲ್ಲ, ಜ್ಞಾಪಕದಲ್ಲಿ ಇಟ್ಕೊಂಡಿದ್ದಾನಲ್ಲ ಅವನು.
ಲೋ ಸಾಗರ, ಇದು ನೀನು ಕಳಿಸಿದ ಪೀತಾಂಬರದ ಬೂದಿ. ಇಷ್ಟೇನಾ ಅಂತ ಉದಾಸೀನ ಮಾಡಬೇಡ. ನಾಳೆ ಇದು ನಿನ್ನ ಚಿತಾಭಸ್ಮ ಆದ್ರೂ ಆಗಬಹುದು. ಅದನ್ನ ಪಶ್ಚಿಮ ವಾಹಿನಿ ಕದಡೋದಕ್ಕೆ ನಾನೇ ಬರ್ತೀನಿ. ಹಾ ಹಾ, ಯಾಕೆ ಯಾಕೆ ಅಳ್ತಿದ್ದೀಯಾ?
ಇದೇನ್ರಿ ಹೀಗ್ ಬರ್ದಿದ್ದಾರೆ? ದೊಡ್ಡವ್ರಿಂತ ಅಮಂಗ್ಲದ ಮಾತ ಬರೆಯೋದು.
ಯಾವನೇ ಅವನು ದೊಡ್ಡವನು? ದೊಡ್ಡತನ ವಯಸ್ಸಿನಿಂದ ಬರೋದಿಲ್ಲ, ಯೋಗ್ಯತೆಯಿಂದ ಬರೋದು.
ನಂಗೆ ಯಾಕೋ ಭಯ ಆಗ್ತಿದೆ ರೀ.
ಯಾಕ್ರಿ? ಅಯ್ಯೋ ಹುಚ್ಚಿ, ಅವನೇನ್ ಯಮಧರ್ಮನ? ಸುಧಾ, ನೀನೇನು ಹೆದರ್ಕೋಬೇಕಾಗಿಲ್ಲ. ನಿನ್ನ ಮಾಂಗಲ್ಯ ಬಲ ಗಟ್ಟಿಯಾಗಿದೆ. ನನ್ನ ತಲೆ ಮೇಲೆ ಕಲ್ಲೆತ್ತಾಕೋದು ನನಗೇನೂ ಆಗೋದಿಲ್ಲ. 100 ವರ್ಷ ಹೆಂಡತಿ ಜೊತೆ ಆನಂದವಾಗಿ ಹಾಯಾಗಿರ್ಬೇಕು ಅಂತಾನೆ ನಾನು ನಿನ್ನ ಕೈ ಹಿಡಿದಿರೋದು. ನಮ್ಮ ಭವಿಷ್ಯ ಮುಂದೆ ಎಷ್ಟು ಚೆನ್ನಾಗಿರ್ಬೇಕು ಯೋಚನೆ ಮಾಡು. ನಮಗ ಮಕ್ಕಳು ಮರಿಯಾಗಿ, ಅವ್ರು ದೊಡ್ಡವರಾಗಿ, ಅವ್ರ ಮಕ್ಕಳು ಮರಿಯಾಗಿ, ಅವ್ರು ದೊಡ್ಡವರಾಗಿ.